ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ನಡುವೆ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಹಾಗೂ ಶಿವಲೀಲಾ ಕುಲಕರ್ಣಿ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಇಂದು ನಡೆದ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಂಜುನಾಥ್ ಬಾಲಪ್ಪ ಭೀಮಕ್ಕನ್ನವರ 18 ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ಅಭ್ಯರ್ಥಿ ಬಸವರಾಜ ಸಿದ್ದಾಪ್ಪ ಹೆಂಬಳ 14 ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಮೂರು ಅಭ್ಯರ್ಥಿಗಳಾದ ಮಂಜುನಾಥ್ ಭೀಮಕ್ಕನ್ನವರ ಮತ್ತು ವಿಠ್ಠಲ ಸಿದ್ದಪ್ಪ ಭೋವಿ, ಬಸವರಾಜ ಸಿದ್ದಪ್ಪ ಹೆಂಬಳ ನಾಮಪತ್ರ ಸಲ್ಲಿಸಿದರು. ವಿಠ್ಠಲ ಭೋವಿ ನಾಮಪತ್ರ ವಾಪಸ್ ಪಡೆದಿದ್ದಾರೆ. ನೂತನ ಅಧ್ಯಕ್ಷರಾದ ಮಂಜುನಾಥ ಭೀಮಕ್ಕನ್ನವರ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಮಾಡುವ ಗುರಿಯನ್ನು ಸಾಧಿಸಲು ಎಲ್ಲಾ ಸದಸ್ಯರು ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಭರವಸೆ ನೀಡಿದರು.
ಬೋರ್ಡ್ ಬರ್ತದೆ ಹಿಂದಿನ ಪಂಚಾಯತಿ, ಗ್ರಾಮ ಪಂಚಾಯತಿ ಹೆಬ್ಬಳ್ಳಿ.
ಗ್ರಾಮ ಪಂಚಾಯತಿಯ ಎರಡನೇ ಅವಧಿಯ ಅಧ್ಯಕ್ಷರಾದಂಥ ನಿಂಗಪ್ಪ ಮನಬೋ, ಸೋದರಾದಂಥ ನಿಂಗಪ್ಪ ಮರ್ಬೋದು ಹಾಗೂ ನಾವು ಇಡೀ ನಮ್ಮ ಟೀಮು ಕೂಡಿ ಒಂದು 30 ತಿಂಗಳ ಅಧಿಕಾರವನ್ನು ಮೂರು ಮಂದಿ ಹಂಚಿಕೊಂಡಿದ್ವಿ. ಆ ಪ್ರಕಾರ ಮಾತು ಕೊಟ್ಟಂತೆ ನಿಂಗಪ್ಪ ಮರ್ಬೋದವರು ಅವರ ರಾಜೀನಾಮೆಯನ್ನು ಅಕ್ಸೆಪ್ಟ್ ಆದಮೇಲೆ ನನಗೆ ನಮ್ಮ ಭಾಗದ ಶಾಸಕರಾದಂಥ ವಿನಯ್ ಕುಲಕರ್ಣಿ ಇರ್ಬೋದು ಹಾಗೂ ನಮ್ಮ ಕ್ಷೇತ್ರದ ಹಾಗೂ ನಮ್ಮ ಗ್ರಾಮದ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅವ್ರೇನು ಮಾತು ಕೊಟ್ಟಾರ, ಆ ಮಾತಂತೆ ನನಗೆ ಒಂದು ಅವಕಾಶ ಕೊಟ್ಟಾರ. ಅವ್ರು ಕೊಟ್ಟಂಥ ಅವಕಾಶವನ್ನು ನಾ ಸದುಪಯೋಗ ಮಾಡಿಕೊಂಡು ಈ ಒಂದು ಜನರ ಸೇವೆಯಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕನ್ನುವಂಥ ಉದ್ದೇಶದಿಂದ ನಾವು ಒಂದು ಟೀಮ್ ಮಾಡ್ಕೊಂಡಿದ್ದೇವೆ. ಅದ್ರಾಗ ಈ ಸರ್ಕಾರ ಇರೋದ್ರಿಂದ ಒಂದು ಎಲ್ಲ ಸವಲತ್ತುಗಳು ಬರುತ್ತವೆ. ಆ ಒಂದು ಉದ್ದೇಶಕ್ಕೆ ಈ ಗ್ರಾಮವನ್ನು ಮಾದರಿ ಗ್ರಾಮವನ್ನು ಮಾಡುವಂಥ ಒಂದು ಅಭಿಪ್ರಾಯ ಹೊಂದಿ ನಾವು ಇಡೀ ಟೀಮನ್ನು ಕಟ್ಟಿ ಒಂದು ಶಾಸಕರ ಒಂದು ಏನೋ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ನಮ್ಮ ಊರಿನ ಗ್ರಾಮ ಘಟಕ ಐತಿ. ಗ್ರಾಮ ಘಟಕದ ಹಿರಿಯರು ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಸಹಕಾರದಿಂದ ನಾನು ಅಧ್ಯಕ್ಷ ಆಗೀನಿ. ಈ ಋಣ ಎಂದೂ ನನಗೆ ತೀರ್ಸೋಕ್ಕಾಗೋಲ್ಲ. ಯಾಕಂದ್ರೆ ನಾನು ಇನ್ನೊಂದು ಹೇಳಕ್ ಬಯಸ್ತೀನಿ, ಇಲ್ಲಿ ಬರೀ ಇಷ್ಟು ಜನ ಏನಿತ್ತು, ಬರೀ ಜಾತಿ ರಾಜಕಾರಣ, ಜಾತಿ ರಾಜಕಾರಣ ಅಂತಿದ್ರು. ಇಲ್ಲಿ ನಮ್ಮ ಪಕ್ಷದೊಳಗೆ ಜಾತಿ ರಾಜಕಾರಣ ಇಲ್ಲ. ಯಾಕಂದ್ರೆ ನಿಂಗಪ್ಪ ಮರ್ಬೋದಾದಾಗ ಅವ್ರು ದೊಡ್ಡ ಜಾತಿಯವರು, ಇವ್ರು ಸಣ್ಣ ಜಾತಿಯವರು ಅಂತ ಇಂಥ ಒಂದು ಮೇಲೆ ಇದು ಬಂತು. ಇನ್ನೂ ಒಂದು ನನಗಿಂತ ಸಣ್ಣ ಜಾತಿ ಒಬ್ಬ ಯಾರೋ ವಿಠಲ್ ಭೋವಿ ಅಂತ ಅದಾನ, SCB, ಅವನು ಅಧ್ಯಕ್ಷ ಮಾಡೇ ತೀರ್ತೇವಂತ ಇವತ್ತೇ ಒಂದು ಸಂದೇಶ ಕೊಡತ್ತೇನೆ. ನಾನು ನುಡ್ದಂತೆ ನಡಿತೀನಿ.
ಎಷ್ಟು ಮತಗಳಿಂದ ಗೆದ್ದಿರಿ?
18 ಮತ, 18 ಬಿದ್ದು, 32ರೊಳಗೆ 18. ಏನಿಲ್ಲ ರೀ, ಊರ ಅಭಿವೃದ್ಧಿ ಮಾಡೋದು, ಆಮ್ಯಾಗ ಫಸ್ಟ್ ಮೂಲಭೂತ ಸೌಕರ್ಯ ಏನ್ಬೇಕು, ನೀರಿಂದ ಇರ್ಬೋದು, ಕರೆಂಟ್ ಇರ್ಬೋದು, ಅದೇನೈತಲ್ಲ ನಾವು ಹಿಂದೂ ಮಾಡೇವೆ, ಇನ್ನೂ ಕೂಡ ಮುಂದೆ ಮಾಡ್ತೇವೆ. ಜನರ ಏನು ಕುಂದು ಕೊರತೆ ಐತೆ ಅದನ್ನೆಲ್ಲಾನು ನೀಗಿಸುವಂಥ ಕೆಲಸವನ್ನು ಅವ್ರು ನಮ್ಗೆ ಅವಕಾಶ ಮಾಡಿಕೊಟ್ಟಾರೆ. ಅದನ್ನು ಅವರು ಚಾಚು ತಪ್ಪದೆ ನಾವೆಲ್ಲರೂ ಕೂಡಿ ಟೀಮ್ ಆಗಿ, ಅಂದ್ರೆ ಅಧ್ಯಕ್ಷ ನಾ ಅಲ್ಲ, ಇಡೀ ನಾವು 18 ಮಂದಿನೂ ಅಧ್ಯಕ್ಷರೇ, ಕುರ್ಚಕ್ಕೆ ಮಾತ್ರ ನಾನು ಇಷ್ಟು ಹೇಳಕ್ಕೆ ನಾ ಬಯಸ್ತೇನೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರು ತಲಾ ಮೂರು ಮಂದಿಗೆ 10 ತಿಂಗಳ ಅವಧಿ ಕೊಟ್ಟಿದ್ರು. ಆ ಪ್ರಕಾರ ನಾ 10 ತಿಂಗಳಾದ ಬಳಿಕ ರಾಜೀನಾಮೆ ಕೊಟ್ಟೆ. ನಂತರ ಮಂಜುನಾಥ್ ಭೀಮಕ್ಕನವ್ರನ್ನ ಎಲ್ಲರೂ ನಾವು ಯಾವ ಥರ ನಮ್ಮನ್ನ ಆರಿಸ್ತಂದಿವಲ್ಲ, ಅದೇ ಥರ ಇಷ್ಟರು ಕೂಡಿ ನಮ್ಮ 18 ಜನನ ಒಗ್ಗಟ್ಲಿಂತ್ರ ಅವ್ರನ್ನ ಆರಿಸ್ತಂದೀವಿ. ಅದೇ ಥರ ನೆಕ್ಸ್ಟ್ ಭೂವಿ ವಿಠಲ್ ಅವರು ಮತ್ತೆ 10 ತಿಂಗಳೈತಿ, ಇವ್ರದ್ದಾದ ಬಳಿಕ ಅವ್ರು ಕೊಡ್ತೇವೆ ಅಂತೇಳಿ ಈ ಮಾತ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ಗ್ರಾಮ ಪಂಚಾಯತ್ ಸದಸ್ಯರು ಹೆಬ್ಬಳ್ಳಿ. ನಾನು ಮೂರನೇ ಬಾರಿ ಆಯ್ಕೆಯಾಗಿ ಒಂದು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೀನಿ. ನಮ್ಮ ಏನು ಯಾವತ್ತು ಈ ಹೆಬ್ಬಳ್ಳಿ ಗ್ರಾಮ ಐತೆ, ಇಲ್ಲಿ ಯಾವುದೇ ರೀತಿ ಜಾತಿ ಕಾರಣದಂತ ರಾಜಕಾರಣ ಇಲ್ಲ. ಯಾಕಂದ್ರೆ ಒಬ್ಬ ಸಣ್ಣ ಒಬ್ಬ ಸಮುದಾಯವನ್ನು ನಾನು ನನ್ನ ಜನ ಒಂದು ಒಳ್ಳೆ ಕೆಲಸ ಮಾಡಿದ್ದನ್ನು ಗುರುತಿಸಿ ಮೂರು ಬಾರಿ ಸದಸ್ಯನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ಒಂದು ಈ ಟೀಮಿನಲ್ಲಿ ಕೂಡ ನಮ್ಮ ಏನು ನಿಂಗಪ್ಪ ಮರ್ಬದವ್ರ ಮಾಜಿ ಅಧ್ಯಕ್ಷ ಒಂದು ಟೀಮ್ ಕಟ್ಟಿದ್ದಾರೆ. ಅಂದ್ರೆ ಸರ್ ವಿನಯ್ ಕುಲಕರ್ಣಿ ಸಾಹೇಬ್ರ ನೇತೃತ್ವದೊಳಗೆ ಏನು ಒಂದು ಟೀಮ್ ಕಟ್ಟಿವಿ ನಾವು. ಆ ಟೀಮ್ ಯಾವತ್ತು ಭದ್ರತವಾಗಿದೆ, ಇದೆ, ಗಟ್ಟಿಯಾಗಿದೆ ಮತ್ತು ವಿನಯ್ ಕುಲಕರ್ಣಿ ಕೈ ಬಳಸೋದ್ರಲ್ಲಿ ಎಷ್ಟೊಂದು ಸಶಕ್ತವಾಗಿದೆ ಅನ್ನೋದಕ್ಕೆ ನಮ್ಮ ಮಂಜುನಾಥ್ ಭೀಮಕ್ಕನವರು ಎರಡನೇ ಅವಧಿಗೆ ಅಧ್ಯಕ್ಷ ಮಾಡಿದ್ದನ್ನ ಎತ್ತಿ ತೋರಿಸ್ತೈತಿ. ಹೀಗಾಗಿ ಮುಂದಿನ ಅವಧಿಯಲ್ಲಿ ಕೂಡ ಒಂದು ಏನೋ ಒಂದು ಸಾಹೇಬ್ರನ್ನ ಏನೋ ಒಂದು ರೂಪುರೇಷೆ ಹಾಕಿ ಕೊಟ್ಟಿದ್ರೆ, 10 ತಿಂಗಳು ನಿಂಗಪ್ಪ ಮತ್ತು 10 ತಿಂಗಳು ಮಂಜಾನ, 10 ತಿಂಗಳು ನಾ ಅಂತೇಳಿ, ಅದೇ ರೀತಿ ಮುಂದೆ ಕೂಡ ನಮ್ಮೆಲ್ಲ ಹಿರಿಯರು, ನಮ್ಮ ನೂತನ ಅಧ್ಯಕ್ಷರು ಎಲ್ಲರೂ ಕೂಡ ಅದೇ ರೀತಿ ನಡ್ಕೊಂತಾರೆ. ಮುಂದಿನ ಅವಕಾಶ ಕೂಡ ನಮಗೂ ಅಂತ ಕೊಡ್ತಾರಂತ ಕೊಡ್ತಾರೆ. ಅದರಲ್ಲಿ ಹೆಚ್ಚು ಹೆಚ್ಚು ಕೆಲಸವನ್ನು ನಮ್ಮ ಮಂಜುನಾಥ್ ಭೀಮಕ್ಕನವರು, ನಿಂಗಪ್ಪ ಮರ್ಬದವ್ರ ಥರ ಮಾಡ್ಕೊಂತ ಹೋಗಲಿ. ಅವ್ರ ದೇವರ ಆಯುರ ಆಯುಷ್ಯವನ್ನು ಹೆಚ್ಚು ಹೆಚ್ಚು ಕೊಡಲಿ. ಮುಂದಿನ ಅವಕಾಶಗಳು ಕೂಡ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ಅವ್ರಿಗೆ ಸಿಗಲಿ. ಅದೇ ರೀತಿ ನಮಗೂ ಕೂಡ ಇನ್ನೂ ಅವಕಾಶ ಬರಲಿ ಅಂತ ತಮ್ಮಲ್ಲಿ ವಿನಂತಿ.
ಸರಿ, ಸರಿ, ಒಂದು ಸೈಡ್ ಸೈಡ್ ನಿಂತು ಸರಿ.
ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಮಂಜುನಾಥ್ ಭೀಮಕ್ಕನ್ನವರ 18 ಮತಗಳನ್ನು ಪಡೆದಿದ್ದಾರೆ ಎಂದು ಚುನಾವಣೆ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಗಂಗಾಧರ ಕಂದಕೊರ ಅವರು ತಿಳಿಸಿದರು.
ಸೊ ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯಿಂದ ಹುದ್ದೆ ತೆರವಾಗಿತ್ತು. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಚುನಾವಣೆ ನಿಗದಿಪಡಿಸೋದಕ್ಕಾಗಿ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯಾಗಿ ನೇಮಕ ಮಾಡಿದರು. ಆ ಪ್ರಕಾರ ನಾವು ಚುನಾವಣೆ ಜರುಗಿಸಿದ್ದೀವಿ. ಸೊ ಆ ಚುನಾವಣೆಯಲ್ಲಿ ಮೂರು ನಾಮಪತ್ರ ಬಂದು, ಮೂರು ನಾಮಪತ್ರದಲ್ಲಿ ಒಂದು ನಾಮಪತ್ರ ಹಿಂತೆಗೆದುಕೊಂಡರು. ಸೊ ಅದರಲ್ಲಿ ಕಣದಲ್ಲಿ ಬಸವರಾಜ ಸಿದ್ದಪ್ಪ ಹೆಬ್ಬಳ್ಳಿ ಅನ್ನೋರು ಮತ್ತು ಮಂಜುನಾಥ್ ಬಾಲಪ್ಪ ಭೀಮಕ್ಕನವರು ಅಂತಕ್ಕಂಥವ್ರು ಇಬ್ಬರು ಕಣದಲ್ಲಿದ್ದರು. ಸೊ ಅದಕ್ಕಾಗಿ ಇಬ್ಬರಿಗೂ ಚುನಾವಣೆ ಜರುಗಿಸಿದ್ವಿ. ಚುನಾವಣೆ ಜರುಗಿಸಿದ ನಂತರ ಆ 32 ಮತಗಳಲ್ಲಿ ಮಂಜುನಾಥ್ ಸಿದ್ದಪ್ಪ ಹೆಬ್ಬಳ್ಳಿಯವರಿಗೆ 14 ಮತಗಳು ಬಂದು ಮತ್ತು ಮಂಜುನಾಥ್ ಬಾಲಪ್ಪ ಭೀಮಪ್ಪನವರಿಗೆ 18 ಮತಗಳು ಬಂದು. ಸೊ ಆ ಪ್ರಕಾರ 18 ಮತ ಪಡೆತಕ್ಕಂಥ ಮಂಜುನಾಥ್ ಬಾಲಪ್ಪ ಭೀಮಪ್ಪನವ್ರನ್ನ ಈ ಇನ್ನುಳಿದ ಅವಧಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಂತೇಳಿ ಘೋಷಣೆ ಮಾಡಿದ್ವಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ ಎಂ ಕಂದಕೂರ್ ಅಂತೇಳಿ.
ಈ ಚುನಾವಣೆಯಲ್ಲಿ ಸಹಾಯಕ ಚುನಾವಣಾಧಿಕಾರಿ ಖಲೀಲ್ ಅಹ್ಮದ್ ಹಾವೇರಿಪೇಟ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಲ್ಲಿಕಾರ್ಜುನ ಕೊಯಪ್ಪನವರ, ಬಸವರಾಜ ಮದನಭಾವಿ ಮತ್ತು 32 ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಬಿಗಿ ಭದ್ರತೆ ಒದಗಿಸಿದರು. ಈ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಸಹಾಯ ಸಹಕಾರ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿ ಮುಂದೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.